ಉಂಡ ನೀರ ಉಗುಳದ ರಾಗ, ಉಂಡ ನೀರ ಉಗುಳದ ರಾಗ, ಬಂದ ನಿಲ್ತಿ ಬಾಗಲದಾಗ, ಬಂದ ನಿಲ್ತಿ ಬಾಗಲದಾಗ, ನನಗ ನಿನಗ ಎಷ್ಟ ದೂರ, ನನಗ ನಿನಗ ಎಷ್ಟ ದೂರ, ಎಡವಿ ಬಿದ್ರ ನನ್ನ ತೋಳಾಗ. ಹೇ ಹೇ.
ಏನ್ಪಾ ರಾಮ್ಯ, ಸಿದ್ಲಿಂಗ ದೇಸಾರ ಹಾಡಾಡ ಹಾಕ್ತೇಲು, ಅದು ಉಂಡು ನೀರು ಉಗುಳುದ್ರಾಗ ಯಾರು ಬಿದ್ರು ಎಡಿವ್ ನಿನ್ ತೋಳಾಗ.
<laughs> ಎಣ್ಣ, ನನ್ನ ತೊಳ್ಳಾಗ ಯಾರು ಬೀಳ್ಬೇಕು ಅಣ್ಣ? ನಿಂದೊಂದು ಚಲೋ ಕತಿ ಆತ್ ಮಾರ ನನಗ. ಅಣ್ಣ, ನಾ ಹೋಗಿ ಬರ್ತಾನಣ್ಣ.
ಮಗಳ ಬರ್ತಡೇ ಐತಂತಲ್ಲೋ ರಾಮ್ಯ,
ಹೌದೇ ಅಣ್ಣ, ಮಗಳದ ಹುಟ್ಟಹಬ್ಬ ಐತಿ.
ತಗೋ ಸಾವಿರ ರೂಪಾಯಿ, ಹಾ ಮಗಳ ಬರ್ತಡೇ ಮಾಡ.
ಏನಣ್ಣ ಸೌಕಾರ ಕೊಟ್ರಣ್ಣ?
ಸೌಕಾರ ಎಲ್ಲಿ ಕೊಡ್ತಾರು ಹುಚ್ಚ ರಾಮ್ಯ ನೀನು? ಸೌಕಾರ ಸೌಕಾರ್ಗೆ ಹಾಕಾರು, ಬಡವ್ರು ಬಡವ್ರಿಗೆ ಆಗುದೆ. ತಗೋ.
ಬರ್ತಾನಣ್ಣ. ಅರ್ಪಿತಾ,
ಬರಲ್ಲ ಅಪ್ಪ. ಅವ್ವ. ಏನಪ್ಪ
ಇವತ್ತ ಏನ್ ವಿಶೇಷ ದಿನ ಐತೆ ಹೇಳಿ ನೋಡೋಣ.
ಇವತ್ತ ನನ್ನ ಬರ್ಡೇ ಐತಿ. ಬ ನಿನ್ನೆ ನಮ್ಮ ಗೆಳತಿದು ಬರ್ತಡೇ ಇತ್ತು. ಅಕ್ಕಿ ಕೇಕ್ ಕಟ್ ಮಾಡಿದ್ಲು. ಆಮೇಲೆ ಚಾಕ್ಲೇಟ್ ಕೊಟ್ರು ಅಷ್ಟು.
ಮತ್ ನಿಂದ?
ಐತೆ ಐತ್ಲ, ಅವ್ವ ಮಾಡಿದ್ ರೊಟ್ಟಿ ಕಟ್ ಮಾಡೋದು.
ನಾ ನಿನ್ ಬರ್ತಡೇಕ್ ಅಂತೇಳಿ ಏನ್ ತಂದೇನ್ ಗೊತ್ತೈತೆ ನಿಂಗ?
ಏನು?
ಅಲ್ಲಿ ಹೋಗಿ ನೋಡ್ ಗೊತ್ತಾಕೈತಿ. ಓಡು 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 ಓಡು.
ಐ ಚಪ್ಪಲಿ, I dress.
Thank you ಅಪ್ಪ. ಅವ್ವ ಅವ್ವ.
Happy birthday Arpita.
ಯಾಕ್ಲೆ ಅಷ್ಟ್ಯಾಕ್ ಬಡ್ಕೊಳಕತ್ತಿ? ಸಾತ್ರನ ಯಾರ ಊರಾಗ?
ಅಲ್ರಿ ಸಾವ್ಕಾರ, ಅದು ನಿಮ್ಮ ಮಗ ರೀ.
ನಿನ್ನ ಅವನ ಇದನ್ನ ಹೇಳಕ್ ಎಷ್ಟು ಮಾಡಿದಿ? ನಾ ಎಲ್ಲೇ ಹೆದ್ರೆ ಬಿಟ್ಟಿದ್ ನನ್ನ ಮಗಗೆ ಏನಾತು ಅಂತೇಳಿ. ಅಲ್ಲಲ್ಲೇ ಗಾಡಿ ಇರೋದ ಜೋರ್ ಹೊಡ್ಯಾಕ ನನ್ನ ಮಗ ಹೊಡಿತಾನ, ಬೀದಿ ಬಿಕಾರಿಗಳೆಲ್ಲ ಸೈಡ್ ಸರದ್ ಹೋಗ್ಬೇಕ. ನನ್ನ ಮಗ ಹೊಡಿದ ಹಂಗ ನೋಡ್ಬೇಕ ಅವನು ವೈಭವ ಎಲ್ಲಾರು. ಸರಿಯತ್ತ ನಿನ್ನಂತ ರೊಕ್ಕಿಲ್ಲ ಸೊಳ ಮಕ್ಕಳಿಗೆ ಏನು ಗೊತ್ತಾಕತೆ? ನನ್ನ ಮಗ ಹುಲಿ ಅದಾನ, ಹುಲಿ.
ಏನ್ರಿ ಸಾವ್ಕಾರ, ಮೈ ಮ್ಯಾಲ ಬರ್ತೀರಲ್ರಿ?
ಏನ್ಲೇ ಬಿಕಾರಿ ಮುದ್ಕ, ಮೈ ಮ್ಯಾಲ ಬರ್ತಾನಂತೆ ಮಗನ, ಮೈ ಮ್ಯಾಲೂ ಬರ್ತಾನೆ, ನಿಮ್ಮನ್ನ ಮೈ ಸುರಿಯೋದು ಹೊಡಿತಾನೆ. ನಮ್ಮ ಹೊಲ್ದಾಗ ದುಡುಕ್ ತಿನ್ನೋ ಬಿಕಾರಿಗಳು ನನಗ ಬುದ್ಧಿ ಹೇಳ್ತಾರೆ. ಏಯ್, ಯಾಕ ಬರ್ತದೆ? ಅದ ಯಾರೋ? ಆ?
ಅರ್ಪಿತಾ, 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 ಅರ್ಪಿತಾ ಏನಾತ? ಅರ್ಪಿತಾ, ಅರ್ಪಿತಾ ಏನಾತ? ಅರ್ಪಿತಾ, ಏ ಅರ್ಪಿತಾ, ಅರ್ಪಿತಾ,
ಅರ್ಪಿತಾ, ಅರ್ಪಿತಾ, ಏನಾತ್ಲೆ ಆಕಿಗೆ, ಏನಾತ್ಲೆ ಅರ್ಪಿತಾ?
ಅರ್ಪಿತಾ,
ಏನು ಮಾಡಿಲ್ಲ.
La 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 la.
ಬಾ ರಾಮ್ಯ ಬಾ. ನನಗೆ ವಿಷಯನೂ ಗೊತ್ತಾತು, ಭಾಳ ದುಃಖನೂ ಆತ. ಮುಂದೆ ಏನು ಮಾಡ್ಬೇಕಂತೆ?
ನೀವ ಹೆಂಗೆ ಹೇಳಿದ್ರ ನಾ ಹೆಂಗೆ ಮಾಡ್ಬೇಕ್ರಿ ಸಾವ್ಕಾರ? ಬಂಗಾರದಂತ ನನ್ನ ಮಗಳ ಜೀವನ ನಿಮ್ಮ ಮಗ ಬಲಿ ತಗೊಂಡ್ಬಿಟ್ಟಾನ್ರಿ. ಆಕಿ ಆತ್ಮಕ ಶಾಂತಿ ಸಿಗ್ಬೇಕಂದ್ರೆ
ಶಾಂತಿ ಸಿಗ್ಬೇಕಂದ್ರ
ಸಣ್ಣ ಸಾವ್ಕಾರಿಗೆ ಕಾನೂನು ರೀತಿ ಶಿಕ್ಷೆ ಆಗಕ ಬೇಕ್ರಿ.
<laughs> ಭೇಷ್, ನನ್ನ ಮನಿ ಅನ್ನ ಉಂಡ ನನ್ನ ಮನಿ ಗಳ ಎನ್ಸಕ್ಕ ನಿಂತಿಯಲ್ಲೇ ಬಡವ. ಅಷ್ಟಕ್ಕೂ ನನ್ನ ಮಗನ ಒಳಗೆ ಹಾಕ್ಸೋದ್ರಿಂದ ನಿನ್ನ ಮಗಳ ಹುಟ್ಟಿ ಬರ್ತಾಳೆ ಅಲ್ಲೇ. ಹತ್ತು ಲಕ್ಷ ಕೊಡ್ತೇನೆ, ಹತ್ತು ಲಕ್ಷ ತಗೊಂಡ್ ಹೋಗ. ನಿನ್ನ ಮಗಳ ಜೀವಂತ ಇದ್ರು ಎಷ್ಟು ಗಳಿಸ್ತಿರ್ಕಿಲ್ಲ. ಇನ್ನೂ ವಯಸ್ಸೈತಿ ಇಬ್ಬರಿಗೂ, ಮತ್ತೆ ಮಕ್ಕಳು ಹೊಡ್ತಾವ ಹಗಲೇ.
ರೊಕ್ಕ ರೊಕ್ಕ ಕೊಡ್ತೀರಿ? ಹತ್ತು ಲಕ್ಷ ರೂಪಾಯಿ ಬಡವರ ಜೀವಕ್ಕ ಬೆಲೆನೇ ಇಲ್ಲನ್ರಿ ಸಾವ್ಕಾರ. ನನ್ನ ಮಗಳು ನನಗೆ ವಾಪಸ್ ಕೊಟ್ಟು ಬಿಡ್ರಿ ಸಾವ್ಕಾರ, ನನ್ನ ಮಗಳು ನನಗೆ ವಾಪಸ್ ಕೊಟ್ಬಿಡ್ರಿ.
ಏ ರಾಮ್ಯ, ಅದನ್ನ ಹೇಳಾಕತ್ತೇನಲ್ಲಿ, ಹೋದ ಜೀವ ಹೊಳ್ಳಿ ಬರುದಿಲ್ಲ ಅಂತ.
ಹಂಗಂದ್ರ ಇದ್ದ ಜೀವ ನೆಮ್ಮದಿಲೇ ಇರ್ಬೇಕಂದ್ರ ನಿಮ್ಮ ಮಗ ಜೈಲಿಗೆ ಹೋಗಕ ಬೇಕ್ರಿ ಸಾವ್ಕಾರ.
ಅಲಾ ಬಡವ ಸೊಕ್ಕಲ್ಲೇ ಮಗನ.
ಸೊಕ್ಕಲ್ರಿ ಸಾವ್ಕಾರ, ಕಾನೂನು ಪ್ರಕಾರ ಹಕ್ಕು ಕೇಳಾಕತ್ತೇನಿ.
ಅಲಾ ಮಗನ, ಏನ್ ಕಿತ್ಕೋತಿ ಕಿತ್ಕೋಗ. ಲೇ ರಾಮ್ಯ, ಗುಡಿಯಾಗ ದೇವ್ರು ಇಲ್ಲ ಅಂದ್ಮ್ಯಾಲ ಗುಡಿಗೆ ಹೋಗುದ್ರಾಗ ಅರ್ಥ ಇಲ್ಲ. ಹಂಗ ನ್ಯಾಯ ಕೇಳಾಕ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಂದ್ರೆ ಪೊಲೀಸ್ ಸ್ಟೇಷನ್ನಾಗ ಇಲ್ಲಿ ಬಂದೈತಿ. ಸಾಹೇಬ್ರು ಇಲ್ಲೇ ಅದಾರ, ಕೇಳ ಮಗನ ಕೇಳ.
ಸಾಹೇಬ್ರ, ಇವ್ರ ಮಗ ಸಣ್ಣ ಸಾವ್ಕಾರ ನನ್ನ ಮಗಳ ಮೇಲೆ ಗಾಡಿ ಹಚ್ಚಕ್ಕೆ ಜೀವ ತಗೊಂಡಾರಿ ಸಾಹೇಬ್ರ. ದಯವಿಟ್ಟು ಅವ್ರ ಮೇಲೆ ಕೇಸ್ ಹಾಕ್ರಿ ಸಾಹೇಬ್ರ, ನನಗೆ ಭಾಳ ಅನ್ಯಾಯ ಆಗೈತ್ರಿ ಸಾಹೇಬ್ರ. ಇವ್ರ ಮಗ ಸಣ್ಣ ಸಾವ್ಕಾರ ಮೇಲೆ ಕೇಸ್ ಹಾಕ್ರಿ ಸಾಹೇಬ್ರ. ನಿಮ್ ಕಾಲು ಬೀಳ್ತಾನ್ರಿ, ನಂಗೆ ನ್ಯಾಯ ಕೊಡಿಸ್ರಿ ಸಾಹೇಬ್ರ, ನಂಗೆ ನ್ಯಾಯ ಕೊಡಿಸ್ರಿ.
ಹೇಳ ಹೇಳ ಮೇಲೆ ಹೇಳ. ನಮಸ್ಕಾರ ಗೌಡ್ರೆ.
ತೋರ್ಲ.
ಈಗೇನು ಬ್ಯಾಡ್ರಿಪ್ಪ.
ಸಾಹೇಬ್ರ,
ಈ ಮಂಗ್ಯನ ಮಗ್ಗ ನಮ್ಮ ಭಾಷಾದಾಗ ಹೇಳಿರ್ ತಿಳಿವಲ್ದ, ನಿಮ್ಮ ಭಾಷಾದಾಗರ ಏನ್ರಿ ಹೇಳ್ರಿ, ಅವ್ನು ತಿಳಿತೈತೆ ನೋಡ್ರಿ.
ಲೇ ರಮ್ಯಾ, ಒಂದು ಗಾದಿ ಮಾತೈತಿ ಗೊತ್ತೈತೇನ? ಅದನ್ನ ನಿಮ್ಮಂಥವ್ರು ನೋಡೇ ಬರ್ದಿರ್ಬೇಕ. ಬಡವನ ಸಿಟ್ಟು ದೌಡಿಗೆ ಮೂಲ ಅಂತ. ಸುಮ್ಮನ ಗೌಡ್ರು ಕೊಟ್ಟಷ್ಟು ರೊಕ್ಕ ತಗೊಂಡು ಸುಮ್ಮನೆ ಹೋಗು, ಇಲ್ಲ ಅಂತಂದ್ರ ಬ್ಯಾರೇನಾಕೈತಿ. ಇನ್ನೂ ವಯಸ್ಸೈತಿ, ಇನ್ನೂ ಒಂದು ಮಗು ನಡಿಬೋದು. ನೋಡು ಏನ್ ಮಾಡ್ತೀಯೋ ವಿಚಾರ ಮಾಡು.
ನಾನು ನ್ಯಾಯ ಕೇಳಕತ್ತೇನ್ರಿ ಸಾಹೇಬ್ರ.
ನ್ಯಾಯ ಹ್ಮ್ ಬಡವ ಶ್ರೀಮಂತನ ಉಪಕಾರದಾಗಿರ್ಬೇಕಲೇ, ಅದನ್ನು ಬಿಟ್ಟ ಪ್ರತಿಕಾರ ತೀರಿಸ್ಕೋಬಾರ್ದು. ಇಲ್ಲ ಅಂದ್ರ ಬಡವ ಬದುಕುದು ಕಷ್ಟಕೈತ್ಲೇ ರಾಮ್ಯ, ಕಷ್ಟಕೈತಿ.
ಲೇ ರಮ್ಯಾ, ಕಾನೂನು ಪುಸ್ತಕದಾಗ ಅಷ್ಟೇ, ರೊಕ್ಕ ಕೊಟ್ರೆ ಎಲ್ಲ ಇಲ್ಲೇ. ಕಾನೂನು ಓದಾಕ್ ಚಂದ, ಭಾಷಣ ಮಾಡಾಕ್ ಚಂದಲೇ ಮಗನ.
ರಮ್ಯಾ, ಇಷ್ಟೆಲ್ಲ ಹೇಳಿದ ಮ್ಯಾಲು ನ್ಯಾಯ ನ್ಯಾಯ ಅನ್ಕೊಂತ ನಿಂತ್ಯಂದ್ರ ನಿನ್ನ ಪಾಡು ನಾಯಿ ಪಾಡಕತ್ಲೆ, ನಾಯಿ ಪಾಡಕೈತಿ.
ಕರೆಕ್ಟ್ ಹೇಳಿದ್ರಿ ಸಾಹೇಬ್ರ. ಲೇ ರಾಮ್ಯ, ಪೊಲೀಸ್ರ ಅಂದ್ರೆ ಗರ್ಭಗುಡಿಯಾಗಿನ್ನ ದೇವ್ರು ಹೇಳಿದಂಗ. ಈಗರ ಅರ್ಥ ಆತಿಲ್ಲೋ ಮಂಗ್ಯನ ಮಗನ.
ಆತ್ರಿ ಸಾವ್ಕಾರ, ಭಾಳ ಅರ್ಥ ಆತ್ರಿ. ನ್ಯಾಯ ಬಡವ್ರು ಕೇಳಬಾರ್ದು. ಗಿಡ ಬೆಳೆದ ಫಲ ಕೊಟ್ರು ಅದನ್ನ ಕಡಿತಾರ, ಹಂಗ ಬಡವ್ರು ಬಾಳೆನು. ಆ ದೇವ್ರು ನಿಮ್ಮನ್ನ ತಣ್ಣಗಿಟ್ಟಿರ್ಲಿ ಸಾವ್ಕಾರ, ತಣ್ಣಗಿಟ್ಟಿರ್ಲಿ. ನಾ ಬರ್ತೇನ್ರಿ ಸಾಹೇಬ್ರ, ನಾ ಬರ್ತೇನೆ.
ನೋಡ್ರಿ ಸಾವ್ಕಾರ, ಬಾಲ ಮುಚ್ಕೊಂಡು ಹೆಂಗ್ ಹೋದ. <laughs>
ಚಿಯರ್ಸ್.
ಅಪ್ಪ.
ಅದೇನ್ ಬೇಕಾದ್ರಾಗ್ಲಿ ಆ ಸಾವ್ಕಾರನ್ ತಲಿ ಉರುಳಬೇಕ. ಬೇಕಾದ್ರ ನಾನು ಬರ್ತೀನಿ. ಜೀವದ ಬೆಲೆ ಆ ನಾಯಿಗಳಿಗೆ ಗೊತ್ತಾಗ್ಲೇಬೇಕ.
ನನ್ನ ಮಗಳ ಸಾವಿಗೆ ನ್ಯಾಯ ಕೇಳಕ್ ಹೋದ್ರ ದೊಡ್ಡ ಸಾವ್ಕಾರ ನನ್ನ ಮಗಳಿಗೆ ಕಿಮ್ಮತ್ ಕಟ್ಟಿದ. ಸಣ್ಣ ಸಾವ್ಕಾರನ್ ಜಲಮ ತಗೊಂಡು ಅವನ ಜಲಮಕ್ಕ ನಾ ಕಿಮ್ಮತ್ ಕಟ್ತಾನೆ.
ನನಗ ನಿನಗ ಶಿಕ್ಷೆ ಆದ್ರೂ ನಡಿತೈತಿ, ಆ ಸಾಹುಕಾರನ ರಕ್ತ ನಾವು ಕುಡಿಲೇಬೇಕ. ಆಡಿ ಬೆಳೆಯುವ ಕಂದನ ಹಾಡು ಹಗಲೇ ಕೊಂದ ಆ ಪಾಪಿಗಳ ರಕ್ತ ನಾವು ನೋಡಲೇಬೇಕ. ಅಂದ್ರ ಮಾತ್ರ ನನ್ನ ಮಗಳ ಆತ್ಮಕ್ಕ ಶಾಂತಿ ಸಿಗ್ತೈತಿ. ಬಡವರ ಜೀವಕ್ಕ ಬೆಲೆನ ಇಲ್ಲೇನ?
ಆ ನಾಯಿನ ನಾ ಸಿಗಾಕ್ತಾನೆ, ನೀ ಯಾಕ ನನ್ನ ಮೈಯಾಗ ಕುಡಿಯೋ ರಗತ ಆರ್ಬೇಕಂದ್ರ ಆ ಕೊಬ್ಬಿದ ಸಾವ್ಕಾರನ್ ರಗತ ನನ್ನ ಕುಡುಗೋಲಿಗೆ ಹತ್ತಾಕ ಬೇಕ, ಅಂದ್ರ ನನಗ ಸಮಾಧಾನ.
ಏ ಶೆರೆ ಹಾಕ್ರಲೇ.
ಆ ಶೆರೆ ಹಾಕಾಕೊಬ್ಬ, ನೀರ್ ಹಾಕಾಕೊಬ್ಬ, ಸ್ನ್ಯಾಕ್ಸ್ ಕೊಡಾಕೊಬ್ಬ, ಕುಡಿಯೋಕೆ ಈ ಸಾವ್ಕಾರ ಒಬ್ಬ. ಇನ್ನು ಮುಂದೆ ಏನೇ ಇದ್ರು ಹಬ್ಬ ಹಬ್ಬ ಹಬ್ಬ. ಲೇ ಯಾರೇ ಅವ ನಡು ದಾರ್ಯಾಗ ದುಬ್ಬ ಕೊಟ್ಟು ನಿಂತಾವ ಮಗನ ಕಡದ ಹಬ್ಬನ ಮಾಡ್ತಾನೆ. ಯಾರೇ ನೀನು? ಅದು ಈ ಸಾವ್ಕಾರ ಮುಂದ ನಿಂತಿ. ಹೇ ರಾಮ್ಯ ಇವ. ಹೇ ರಾಮ್ಯ, ನಡು ದಾರ್ಯಾಗ ಯಾಕೆ ನಿಂತಿಲಿ? ಅದು ಕುಡ್ಗಲ್ ಬೇರೆ ಹಿಡ್ಕೊಂಡಿಯಲ್ಲ. ಯಾಕ ನಿನ್ನ ಮಗಳು ಹೋದಾಗ ನೀನು ಹೋಗ್ಬೇಕಂತ ಮಾಡ್ಯಾನ ಮಗನ?
ಯಾರ್ ಹೊಕ್ಕಾರ ನೋಡೋಣ ಬಾ ಸಾವ್ಕಾರ್.
ಆ ರಾಮ್ಯ, ಕಡ್ಯಾಕ ಬಂದೆ ಅಲ್ಲಿ ನಿನ್ನ ಮಗಳ ತಿರ್ಕೊಂಡಂತ ಹೇಳಿ. ಎಷ್ಟಾದ್ರೂ ಬಡವಲ್ಲ ನೀ, ರೋಷ ಆವೇಶ ಇರ್ಬೇಕ, ಇರ್ತೈತಿ. ಈ ನಡು ರಾತ್ರಿಯಾಗ ಹೆಂಡತಿ ಜೊತೆ ಮಕ್ಕೊಂಡ ಮಕ್ಕಳು ಹುಡ್ಸೋದು ಬಿಟ್ಟ ನನ್ನ ಕಡ್ಯಾಕ ಬಂದಿ ಮಗನ. ಹೇ, ಆ ನನ್ನ ಮಗನ ಕಡದ ನನ್ನ ಕಾಲಿ ಚಪ್ಪಲ್ ಮಾಡ್ರಲೆ.
ರೊಕ್ಕ ಐತಿ ಅಂತ ಮೆರಿತಿಯಲ್ಲ ಸಾವ್ಕಾರ್, ನಿನಗಿವತ್ತ ಮಾರಿ ಹಬ್ಬ.
ಲೇ ಹೋಗ್ರಲೇ.
ಏ ಸಾವ್ಕಾರ, ನಾವು ಬಡವರು, ನಿಮ್ಮ ಹೊಲದಾಗ ಉತ್ತಿ ಬಿತ್ತಿ ನಮ್ಮ ಹೊಟ್ಟಿ ಮೂರು ಹೊತ್ತಿನ ಚೀಲ ತುಂಬ್ಸಾಕ ನಾವು ನಿಂತ್ರ ನಿಮ್ಮ ರೊಕ್ಕದ ಚೀಲ ತುಂಬಿಸ್ಕೊಳಾಕ ನಿಂತಾರ ನೀವು. ನೀವು ನಮ್ಮನ್ನ ನಿಮ್ಮ ಮನಿ ಮಕ್ಕಳಂಗ ನೋಡ್ಕೊಲಿಕ್ಕಂದ್ರು ನಡಿತೈತಿ, ಆದ್ರ ನಿಮ್ಮ ಸೋಕಿಗ ನಮ್ಮಂಥವ್ರ ಪ್ರಾಣ ತಗೋತಿರಲ್ಲ, ಬಡವ್ರ ಪ್ರಾಣಕ್ಕ ಬೆಲೆನೇ ಇಲ್ಲನ.
ನಮ್ಮಿಂದ ನಮ್ಮ ಶ್ರಮದಿಂದ ಬಲಿಷ್ಠರಾಗಿ ನಮ್ಮನ್ನ ತುಳಿತಿರಲ್ಲೋ ಸಾವ್ಕಾರ, ಇದು ನಿಮಗ ನ್ಯಾಯಣ? ಇನ್ನು ಜಗತ್ತು ನೋಡಲ್ದ, ಜಗತ್ತಿನ ಬಗ್ಗೆ ಏನು ಗೊತ್ತಿಲ್ಲದ ನನ್ನ ಕಂದವನು ಕೊಂದ್ರಲ್ಲೋ ಸಾವ್ಕಾರ, ಇದು ನಿಮಗ ನ್ಯಾಯಣ?
ರಮ್ಯ, ಏನೋ ತಿಳಿಲಾರ್ದ ತಪ್ಪಾಗಿ ಹೋತ.
ತಿಳಿಲಾರ್ದ ತಪ್ಪಾಗೋತ? ಇವತ್ತ ನೀ ಮಾಡಿದ ತಪ್ಪನ್ನ ಸರಿ ಮಾಡೋಣ ಸಾವ್ಕಾರ. ಇನ್ಯಾವತ್ತೂ ನಿನ್ನಿಂದ ತಪ್ಪಾಗಲಂಗ ಮಾಡೋಣ ಸಾವ್ಕಾರ.
ಅಂದ್ರ
ಏ ಸಾವ್ಕಾರ, ನಿನಗೆ ಗೊತ್ತಿರ್ಬೇಕ, ಸತ್ತಾಗ ಬಿಡುದಿಲ್ಲ ಕೊಳ್ಳಾಗಲಿಂಗ. ನಿಮ್ಮಂಥ ರೊಕ್ಕಿದ್ದಾರ ಮಾಡ್ತೀರಿ, ನಮ್ಮಂಥ ಬಡವ್ರನ್ನ ಹುಚ್ಚು ಮಂಗ. ಇವತ್ತು ನಿನಗದಕ್ಕೆ ಪಾಠ ಹೇಳ್ತಾನೆ.
ಏ ರಾಮ್ಯ, ಸುಮ್ಮನೆ ಶರೀರದಲ್ಲೇ ಬಿಟ್ಬಿಡ ಬಿಟ್ಬಿಡ. ಹಾಂ
ಬಿಟ್ಟು ಬಿಡ್ತಾನೆ ಸಾವ್ಕಾರ, ಬಿಟ್ಟು ಬಿಡ್ತಾನೆ. ನನ್ನ ಮಗಳನ್ನ ಗಾಡಿ ಹಾಸಿ ಕೊಂದ್ರ ನಿಮ್ಮಪ್ಪ ದೊಡ್ಡ ಸಾವ್ಕಾರ, ಆಕಿಗ ಹತ್ತು ಲಕ್ಷ ಕಿಮ್ಮತ್ತು ಕಟ್ಟಿದ. ಇವತ್ತ ನಿನ್ನ ಜನ್ಮಕ್ಕ ನೀ ಎಷ್ಟು ಕಿಮ್ಮತ್ತು ಕಟ್ತಿ ನೀನ ಹೇಳ.
ರಾಮ್ಯ, ನಿನ್ಗೆ ನಿನ್ಗೆ ಎಷ್ಟು ಬೇಕಷ್ಟು ರೊಕ್ಕ ಕೇಳ. ನನ್ನ ಇಡೀ ಆಸ್ತಿ, ಹಾಂ ನನ್ನ ಇಡೀ ಆಸ್ತಿ, ಹಾಂ ನನ್ನ ಇಡೀ ಆಸ್ತಿ ತಗೋ. ಹಾಂ ಹಾಂ
<laughs> ಇಡೀ ಆಸ್ತಿ ಸಾವ್ಕಾರ, ಮನುಷ್ಯ ಮನಸ್ಸು ಮಾಡಿದ್ರ ಇಡೀ ಜಗತ್ತಿನಾಗ ಕೊಂಡ್ಕೊಳಕ್ ಆಗದಿರುವಂಥದ್ದು ಏನಾರ ಐತನ ಸಾವ್ಕಾರ?
ಏನಿಲ್ಲ ರಮ್ಯ, ಏನು ಬೇಕಾದ್ರೂ ಖರೀದಿ ಮಾಡ್ಬೋದು ಈ ಜಗತ್ತಿನಾಗ.
ಹಂಗಂದ್ರ ನಿನ್ನ ರೊಕ್ಕದಿಂದ ಸತ್ತ ನನ್ನ ಮಗಳ ಜೀವ ತಗೊಂಬರ್ತೀಯನೋ ಸಾವ್ಕಾರ?
ಬಡವ್ರನ್ನ ಸುಮ್ಮನೆ ಬದುಕಾಕ್ಬಿಟ್ರ ಹಸು ಥರ ಬದುಕ್ತಾನ, ಕೆಣಕಿದ್ರ ಹುಲಿ ಥರ ಎಗರ್ತಾನೋ ಸಾವ್ಕಾರ, ಹುಲಿ ಥರ ಎಗರ್ತಾನ. ಬಿಡ್ತಾನೆ ಸಾವ್ಕಾರ, ಬಿಟ್ಟು ಬಿಡ್ತಾನೆ. ಕಾನೂನಂದ್ರ ನಿಮ್ಮಂತವ್ರಿಗೆ ಜಾಮೂನ್ ಇದ್ದಂಗಲ್ಲ. ನಿಮ್ಮಂತ ರೊಕ್ಕಿದ್ದಾರು ರೊಕ್ಕದಿಂದ ಕಾನೂನನ್ನ ಖರೀದಿ ಮಾಡ್ಬೋದು, ಆದ್ರೆ ಬಡವನ ಕೈಯಾನ ಕುಡುಗೋಲನ್ನಲ್ಲ. ಏ ಏ ಏ ಏ ಏ ಉತ್ ಉತ್ ಸತ್ ಸತ್ ಸತ್. ಹ್ಮ್.